ತಪ್ಪು ಮಾಡಿಲ್ಲ ಅಂದ್ರೆ ಮುಡಾ ಸೈಟ್ ವಾಪಸ್ ಏಕೆ? ಇಡಿಗೆ ಸುಪ್ರೀಂ ತರಾಟೆ ಬೆನ್ನಲ್ಲೇ siddaramaiahಗೆ ಆರ್ ಅಶೋಕ್ ಪ್ರಶ್ನೆ. ಮುಡಾ ಹಗರಣದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ ಎಂದಾದ್ರೆ ಹದಿನಾಲ್ಕು ಸೈಟ್ಗಳನ್ನು ಯಾಕಾಗಿ ವಾಪಸ್ ಮಾಡಿದ್ರಿ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ siddaramaiah ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಬೆಂಗಳೂರಿನಲ್ಲಿ ಸೋಮವಾರ ಮಾತನಾಡಿದ ಅವರು, ಮುಡಾ ಪ್ರಕರಣದಲ್ಲಿ ಸಿಎಂ ಪತ್ನಿಗೆ ರಿಲೀಫ್ ವಿಚಾರವಾಗಿ, ಮುಡಾ ಕೇಸ್ ವಿಚಾರವಾಗಿ ಬಿಜೆಪಿ ಹೋರಾಟ ಮಾಡಿತ್ತು. ನಮ್ಮ ಹೋರಾಟದ ಫಲವಾಗಿ ಹದಿನಾಲ್ಕು ಸೈಟ್ಗಳನ್ನ siddaramaiah ಅವರು ವಾಪಸ್ ಕೊಟ್ಟಿದ್ರು. ಯಾಕೆ ವಾಪಸ್ ಕೊಟ್ರು ಎಂದು ತರಾಟೆಗೆ ತೆಗೆದುಕೊಂಡ್ರು. ಕೋರ್ಟ್ ಆದೇಶವನ್ನ ಪಾಲನೆ ಮಾಡಬೇಕು, ನಾನು ಪ್ರಶ್ನೆ ಮಾಡಲ್ಲ, ಆದ್ರೆ ನಾನು ಕಾಂಗ್ರೆಸ್ನವರಿಗೆ ಪ್ರಶ್ನೆ ಮಾಡ್ತೀನಿ. ಸೈಟ್ ಯಾಕೆ ವಾಪಸ್ ನೀಡಿದ್ರಿ? ಈಗ ಸರ್ಕಾರಕ್ಕೆ ಮರಳಿಸಿರೋ ಸೈಟ್ ಅನ್ನ ಮತ್ತೆ ವಾಪಸ್ ತಗೋತೀರಾ ಎಂದು ಪ್ರಶ್ನಿಸಿದ್ರು. ರಾಜಕೀಯ ಹೋರಾಟ ಅಥವಾ ಚುನಾವಣಾ ಕಣದಲ್ಲಿರಲಿ, ಇಡಿಯನ್ನು ರಾಜಕೀಯ ಹೋರಾಟಕ್ಕೆ ಬಳಸಬಾರದು ಎಂದು ಕೇಂದ್ರದ ವಿರುದ್ಧ ಸುಪ್ರೀಂ ಕೋರ್ಟ್ ಸಿಜೆಐ ಗರಂ ಆಗಿದ್ದಾರೆ. ಮಹಾರಾಷ್ಟ್ರದಲ್ಲಿ ನನಗೂ ಅನುಭವವಿದೆ, ದಯವಿಟ್ಟು ನಮ್ಮ ಬಾಯಿ ತೆರೆಯಲು ನಮ್ಮನ್ನು ಕೇಳಬೇಡಿ. ಇಡಿ ಬಗ್ಗೆ ನಾವು ಕೆಲವು ಕಠಿಣ ಟೀಕೆಗಳನ್ನ ಮಾಡಬೇಕಾಗಿ ಬರುತ್ತದೆ. ದುರಾದೃಷ್ಟವಶಾತ್ ನನಗೆ ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಅನುಭವವಿದೆ. ನೀವು ಈಗ ದೇಶಾದ್ಯಂತ ಈ ಹಿಂಸಾಚಾರವನ್ನ ಮುಂದುವರಿಸಂತಿಲ್ಲ ಎಂದಿದೆ. ಮತದಾರರ ಮುಂದೆ ರಾಜಕೀಯ ಹೋರಾಟಗಳನ್ನ ನಡೆಸಲಿ, ನಿಮ್ಮನ್ನು ಏಕೆ ಬಳಸಿಕೊಳ್ಳಲಾಗುತ್ತಿದೆ ಎಂದು ಇಡಿಗೆ ಪ್ರಶ್ನೆ ಮಾಡಿದ ಸುಪ್ರೀಂ ಕೋರ್ಟ್ ಸಿಜೆಐ ಇಡಿ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ.